ಎಲ್ಲ ವೀಕ್ಷಕರಿಗೂ Kannada Story Channel ಕಡೆಯಿಂದ ನಮಸ್ಕಾರಗಳು. ಬನ್ನಿ ಇವತ್ತಿನ ಕತೆ ಶುರು ಮಾಡೋಣ. ಆರಾಧ್ಯಳಿಗೆ ಬಂದ ಮೊದಲ ದಿನವೇ ಒಂದು ಎಮರ್ಜೆನ್ಸಿ ಕೇಸ್ ಬಂದಿದ್ದರಿಂದ ಅದರಲ್ಲೂ ಅವರ ಪ್ರಾಣ ಉಳಿಸುವ ಸಲುವಾಗಿ ಆರಾಧ್ಯ ಅಂದಿನ ಇನ್ಚಾರ್ಜ್ ಆಗಿದ್ದ ಸೀನಿಯರ್ ಡಾಕ್ಟರ್ ಅಲ್ಲಿ ಇಲ್ಲದೇ ಇದ್ದಿದ್ದರಿಂದ ಅವರನ್ನೂ ಕೇಳದೆ ಆಪರೇಷನ್ ಮಾಡಿ ಮುಗಿಸುತ್ತಾಳೆ. ಅವಳು ಹಾಗೆ ಮಾಡಿದ್ದು ಆ ಡಾಕ್ಟರ್ಗೆ ಕೋಪ ತರಿಸುತ್ತದೆ. ಹಾಗಾಗಿ ಅವಳ ಜೊತೆ ಮಾತಾಡಬೇಕು ಎಂದು ಹೋಗುತ್ತಾರೆ. ಆರಾಧ್ಯ ಕ್ಯಾಬಿನ್ ಒಳಗೆ ಬರುವ ಡಾಕ್ಟರ್ ಆನಂದ್ ಅವಳ ಪರ್ಮಿಷನ್ ಸಹ ಕೇಳದೆ ಸೀದಾ ಒಳಗೆ ಬಂದವರು ಹರೀಶ್ ಅವರ ಪಕ್ಕ ಇದ್ದ ಇನ್ನೊಂದು ಚೇರ್ ಎಳೆದು ಕಾಲು ಮೇಲೆ ಕಾಲು ಹಾಕಿ ಗತ್ತಿನಲ್ಲಿ ಕುಳಿತುಕೊಳ್ಳುತ್ತಾರೆ. ವಾರ್ಡ್ ಬಾಯ್ ಅವರ ಹತ್ತಿರ ಆರಾಧ್ಯ ಹೇಳಿದ್ದನ್ನು ಹೇಳಿದಾಗ ಅದನ್ನು ಕೇಳಿಸಿಕೊಂಡವರು ಮೊದಲು ಅವಳ ಹತ್ತಿರ ಮಾತಾಡಿ ವಾರ್ನ್ ಮಾಡಬೇಕು, ಇಲ್ಲ ಅಂದರೆ ಬಂದ ಮೊದಲ ದಿನವೇ ಹೀಗೆ ಮಾಡಿರೋಳು ಹೋಗ್ತಾ ಹೋಗ್ತಾ ನನಗೆ ಮರ್ಯಾದೆ ಕೊಡದೆ ಇನ್ನು ಏನು ಮಾಡುತ್ತಾಳೋ, ಮೊದಲು ಅವಳ ಹತ್ತಿರ ಮಾತಾಡಬೇಕು ಎಂದುಕೊಂಡು ಬಂದಿರುತ್ತಾರೆ. ಅವಳ ಎದುರಿನಲ್ಲಿ ಕುಳಿತವರು ಮೊದಲು ತಾವೇ ಮಾತು ಶುರು ಮಾಡಲು ಆನಂದ್, ಏನು ನಿನ್ನೆ ತಾನೇ ಹೊಸದಾಗಿ ಹಾಸ್ಪಿಟಲ್ಗೆ ಬಂದಿದ್ದೀಯಾ, ಅಂಥದರಲ್ಲಿ ನಿನಗೆ ನೀನೇ ಎಲ್ಲ ನಿರ್ಧಾರ ತೆಗೆದುಕೊಂಡು ನಮ್ಮನ್ನು ಒಂದು ಮಾತು ಕೇಳದೆ ಆಪರೇಷನ್ ಮಾಡಿದ್ದೀಯಲ್ಲ, ಅಷ್ಟು ಗೊತ್ತಾಗೋದಿಲ್ವ ನಿನಗೆ? ಇದೇನು ಮೊದಲನೇ ಸಲ ಎಂದು ಸುಮ್ಮನೆ ಆಗ್ತಿದ್ದೀನಿ, ಇನ್ನೊಂದು ಸಲ ಹೀಗೆ ಮಾಡಿದರೆ ಎಂದು ಇನ್ನೂ ಹೇಳುತ್ತಿರುವಾಗಲೇ ಆರಾಧ್ಯ ಮಾತಿನ ಮಧ್ಯೆಯೇ ಏನು ಮಾಡ್ತೀಯಾ ಎಂದಾಗ ಡಾಕ್ಟರ್ ಆನಂದ್ ಅವಳ ಮಾತನ್ನು ಸರಿಯಾಗಿ ಕೇಳಿಸಿಕೊಂಡಿದ್ದರೂ ಸಹ ತನಗೆ ಯಾರು ಏಕವಚನದಲ್ಲಿ ಮಾತಾಡುವುದಿಲ್ಲ, ನಾನೇ ತಪ್ಪಾಗಿ ಕೇಳಿಸಿಕೊಂಡಿರಬೇಕು ಎಂದುಕೊಂಡು ಆರಾಧ್ಯಳಿಗೆ ಏನು ಏನಾದರೂ ಹೇಳಿದ ನೀನು? ಆರಾಧ್ಯ, ಹೌದು, ಅದು ಏನೋ ಪರಿಣಾಮ ಅಂತ, ಅದು ಏನೋ ಇನ್ನೊಂದು ಸಲ ಹೀಗೆ ಮಾಡಿದರೆ ಹೇಳಿದ್ದಲ್ಲ ಹೇಳು. ಇನ್ನೊಂದು ಸಲ ಏನು? ನಾನು ಯಾವಾಗಲೂ ಅಷ್ಟೇ, ಒಬ್ಬರ ಜೀವದ ಪ್ರಶ್ನೆ ಬಂತು ಅಂದರೆ ನಾನು ಯಾರ ಮಾತು ಕೂಡ ಕೇಳಲ್ಲ ಗಂಭೀರವಾಗಿ ಹೇಳಿದಾಗ ಅವಳು ಅಷ್ಟೊಂದು ಗಂಭೀರವಾಗಿ ಹೇಳಿದಾಗ ಸ್ವಲ್ಪ ತಡವರಿಸಿದಂತಾದರೂ ಆನಂದ್ಗೆ ಅವಳು ಹಾಗೆ ಹೇಳಿದ್ದು ಅವಮಾನವಾದಂತಾಗಿ, ಜಾಸ್ತಿ ಮಾತಾಡ್ತಾ ಇದ್ದೀಯಾ ನೀನು, ಸೀನಿಯರ್ ಡಾಕ್ಟರ್ ಎನ್ನುವ ಸ್ವಲ್ಪನಾದರೂ ಮರ್ಯಾದೆ ಕೊಡದೆ ಮಾತಾಡುತ್ತಾ ಇರುವುದಲ್ಲದೆ ಇನ್ನು ಮುಂದೆ ಕೂಡ ಹೀಗೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀಯಲ್ಲ, ಎಷ್ಟು ಧೈರ್ಯ ನಿನಗೆ, ಒಂದು ಹೆಣ್ಣಾದ ನಿನಗೆ ಇಷ್ಟೊಂದು ಅಹಂಕಾರ ಒಳ್ಳೆಯದಲ್ಲ, ಸೀನಿಯರ್ಸ್ ಹತ್ತಿರ ಸ್ವಲ್ಪ ತಗ್ಗಿ ಬಗ್ಗಿ ನಡೆಯೋದನ್ನು ಕಲಿತುಕೋ ಎಂದು ತುಸು ಕೋಪದಿಂದ ಹೇಳಿದಾಗ ತನ್ನ ಸೀಟ್ನಿಂದ ಎದ್ದ ಆರಾಧ್ಯ ತನ್ನ ಎರಡು ಕೈಗಳಿಂದ ಟೇಬಲ್ ಮೇಲೆ ಬಡಿದವಳು ಕೋಪದಿಂದ, ಏನ್ರಿ ಅಹಂಕಾರ, ನೀವು ಮರ್ಯಾದೆ ಕೊಡದೆ ಮಾತಾಡಿದರೆ ಅದು ಸರಿ, ಅದೇ ನಾವು ಕೊಡದೇ ಇದ್ದರೆ ತಪ್ಪಾ? ಇಲ್ಲಿ ಹೆಣ್ಣು ಗಂಡು ಎನ್ನುವ ಭೇದ ಭಾವ ಏನು ಬಂತು? ನೀವು ಡಾಕ್ಟರ್, ನಾನು ಕೂಡ ಡಾಕ್ಟರ್ ಅಷ್ಟೇ. ಒಂದು ಜೀವನ ಉಳಿಸೋದಕ್ಕೋಸ್ಕರ ನಾನು ಯಾರನ್ನ ಬೇಕಾದರೂ ಹೆದರಿ ಹಾಕೊಳ್ಳೋದಕ್ಕೆ ರೆಡಿ, ಗೊತ್ತಾಯ್ತಾ?
ಒಬ್ಬ ಡಾಕ್ಟರಾದ ನಿಮಗೆ ಒಂದು ಟೈಮ್ ಸೆನ್ಸ್ ಅನ್ನೋದೇ ಇಲ್ಲ. ಅಂಥದ್ದರಲ್ಲಿ ನನಗೆ ಹೇಳೋದಕ್ಕೆ ಬಂದಿದ್ದೀರಾ? ನಿಜ ಹೇಳಬೇಕೆಂದರೆ ರಾತ್ರಿ ನೀವು ಇದ್ದು ಆ ಕೇಸ್ನ ಅಟೆಂಡ್ ಮಾಡಬೇಕಿತ್ತು. ಆದರೆ ನೀವು ಬೇಜವಾಬ್ದಾರಿಯಿಂದ ನೈಟ್ ಡ್ಯೂಟಿಯಿಂದ ತಪ್ಪಿಸಿಕೊಂಡು ಮನೆಯಲ್ಲೇ ಬೆಚ್ಚಗೆ ಮಲಗಿ ಇವಾಗ ಎದ್ದು ಬಂದು ನನಗೆ ಏಕವಚನದಲ್ಲಿ ಮಾತಾಡಿದ್ದಲ್ಲದೆ ಬೆದರಿಕೆ ಬೇರೆ ಹಾಕ್ತಿದ್ದೀರಾ, ಹೇಳಿಕೊಳ್ಳೋದಕ್ಕೆ ಸೀನಿಯರ್ ಡಾಕ್ಟರ್ ಬೇರೆ ಎಂದು ತುಸು ವ್ಯಂಗ್ಯವಾಗಿ ಹೇಳಿದಾಗ ತೀರಾ ಅವಮಾನವಾದಂತಾಗಿ ಆನಂದ್ ಅಲ್ಲೇ ಕುಳಿತು ಇವರಿಬ್ಬರ ಮಾತನ್ನು ಆಲಿಸುತ್ತಿದ್ದ ಹರೀಶ್ ಕಡೆ ತಿರುಗಿ, ಏನು ಹರೀಶ್, ನೀವು ಕೂಡ ಇವಳು ಇಷ್ಟೆಲ್ಲ ಮಾತಾಡ್ತಾ ಇದ್ದರೂ ಸುಮ್ಮನೆ ಇದ್ದೀರಾ? ನಿನ್ನೆ ಬಂದವರೆಲ್ಲ ಮರ್ಯಾದೆ ಕೊಡದೆ ಮಾತಾಡ್ತಾ ಇದ್ದರೆ ಸುಮ್ಮನೆ ಕೂತಿದ್ದೀರಲ್ಲ. ಹರೀಶ್ ಅವರು, ನಾನು ಏನು ಅಂತ ಹೇಳಲಿ ಆನಂದ್, ನೀವಾಗೆ ನೀವೇ ಬಂದು ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಾ. ಮೊದಲು ನೀವು ಒಂದು ಹೆಣ್ಣು ಮಗುವಿಗೆ ಮರ್ಯಾದೆ ಕೊಟ್ಟು ಮಾತಾಡಬೇಕು ಎಂದು ಗೊತ್ತಾಗೋದಿಲ್ವಾ ಹೇಳಿ ಆನಂದ್? ನಾನೇನು ಮರ್ಯಾದೆ ಕೊಡದೆ ಮಾತಾಡಿದ್ದೀನಿ? ನಾನು ಹೀಗೆ ಮಾತಾಡೋದು ಎಂದು ನಿಮಗೆ ಗೊತ್ತಿದೆ ಅಲ್ವಾ? ಹರೀಶ್, ನನಗೆ ಗೊತ್ತಿದ್ದರೆ ಬೇರೆಯವರಿಗೂ ಅದು ಗೊತ್ತಿರಬೇಕು ಅಲ್ವಾ? ಯಾರೋ ಒಬ್ಬರು ನೀವು ಹೇಗೆ ಮಾತಾಡಿಸಿದರೂ ಸುಮ್ಮನೆ ಇರುತ್ತಾರೆ ಎಂದರೆ ಎಲ್ಲರೂ ಹಾಗೆಯೇ ಇರುತ್ತಾರಾ? ಆನಂದ್, ಅಂತೂ ಈ ಹೊಸ ಹುಡುಗಿಯಿಂದ ನೀವು ಕೂಡ ಇಷ್ಟು ಮಾತಾಡುವ ಹಾಗೆ ಆಗಿದ್ದೀರಾ. ಇರಲಿ, ವಿಚಾರಿಸಿಕೊಳ್ಳುತ್ತೀನಿ ಎಂದವರು, ಏನಮ್ಮ ಹೊಸ ಡಾಕ್ಟರಮ್ಮ, ನಿನ್ನನ್ನು ಸ್ವಲ್ಪ ಸ್ಪೆಷಲ್ಲಾಗಿ ವಿಚಾರಿಸಿಕೊಳ್ಳುತ್ತೀನಿ ಬರಲಾ ಎಂದವರು ಆರಾಧ್ಯಳೊಮ್ಮೆ ದಿಟ್ಟಿಸಿ ನೋಡಿ ಹೊರಟು ಹೋಗುತ್ತಾರೆ. ಆನಂದ್ ಹೊರಗೆ ಹೋದ ತಕ್ಷಣ ಹರೀಶ್ ಅವರು, ಇವನು ಇನ್ನೇನು ಮಾಡುತ್ತಾನೋ, ನೀನು ಬೇರೆ ಹಾಗೆಲ್ಲ ಮಾತಾಡಿದ್ದೀಯಾ ಎಂದು ಚಿಂತೆಯಿಂದ ಹೇಳಿದಾಗ ಆರಾಧ್ಯ, ನಾನೇನು ಮಾತಾಡಿದೆ ಸರ್, ನೀವೇ ನೋಡಿದ್ರಲ್ಲ ಅವರ ದಿಮಾಕಿನ ಮಾತನ್ನು. ನನಗೆ ಹಾಗೆ ಮಾತಾಡಿದರೆ ಇಷ್ಟ ಆಗೋದಿಲ್ಲ ಸರ್, ನನ್ನ ಸ್ವಭಾವನೇ ಹಾಗೆ, ಏನು ಮಾಡಲಿ ಹೇಳಿ? ಹೋಗಲಿ ಬಿಡಿ, ನೀವು ಜಾಸ್ತಿ ತಲೆಕೆಡಿಸಿಕೊಳ್ಳಬೇಡಿ, ಏನೇ ಬಂದರೂ ನಾನು ನೋಡಿಕೊಳ್ಳುತ್ತೀನಿ ಎಂದಾಗ ಹರೀಶ್, ಹ್ಞೂ ಸರಿನಮ್ಮ, ನೋಡೋಣ ಮುಂದೆ ಏನು ಮಾಡುತ್ತಾನೆ ಅಂತ. ಸರಿ ಕಣಮ್ಮ ಆರಾಧ್ಯ, ನೀನು ಮನೆಗೆ ಆಗಲೇ ಹೋಗಿರಬೇಕಿತ್ತು, ಆದರೆ ಇವತ್ತು ನನ್ನಿಂದಾಗಿ ಇಷ್ಟು ತಡ ಆಯಿತು, ಸಾರಿ, ನಮ್ಮ ಮೊದಲ ದಿನವೇ ನಿನಗೆ ಈ ಥರ ಎಲ್ಲ ಆಗಿದ್ದಕ್ಕೆ ಎಂದು ಹೇಳಿದವರ ಮುಖದಲ್ಲಿ ಅವರಿಗೆ ಇದರಿಂದ ಬೇಜಾರಾಗಿದೆ ಎನ್ನುವುದನ್ನು ತೋರಿಸುತ್ತಿತ್ತು. ಅದಕ್ಕೆ ಆರಾಧ್ಯ, ಅಯ್ಯೋ ಸರ್, ನೀವು ಇಷ್ಟೆಲ್ಲ ತಲೆಕೆಡಿಸಿಕೊಳ್ಳಬೇಡಿ, ಆರಾಮಾಗಿರಿ, ನಾನು ಮನೆಗೆ ಹೋಗಿ ಮತ್ತೆ ನೈಟ್ ಡ್ಯೂಟಿಗೆ ಬರಬೇಕಲ್ಲ ಎಂದವಳು ಅವಳ ಕುರ್ಚಿಯಿಂದ ಮೇಲೆದ್ದು ತನ್ನ ಬ್ಯಾಗ್ ತೆಗೆದುಕೊಂಡವಳು ಅವರ ಮುಖ ನೋಡಿದಾಗ ಹರೀಶ್ ಅವರು ಕೂಡ ಎದ್ದವರು, ಸರಿನಮ್ಮ ಆಯಿತು, ಆದರೆ ನಾಳೆ ಬೆಳಿಗ್ಗೆ ಕೂಡ ನಿನಗೆ ತಡವಾಗಬಹುದು ಕಣಮ್ಮ, MD ಅವರ ಮಗ ಬಂದಾಗ ಎಲ್ಲ ಸ್ಟಾಫ್ ಇರಬೇಕು ಎಂದು ಹೇಳಿದ್ದಾರೆ, ಹಾಗಾಗಿ ನೀನು ನಾಳೆ ಡ್ಯೂಟಿ ಮುಗಿದರೂ ಇಲ್ಲೇ ಇರಮ್ಮ, ನಾಳೆ ನಾನು ಕೂಡ ಬೇಗ ಬರುತ್ತೀನಿ ಎಂದಾಗ ಅವರ ಮಾತಿಗೆ ಸರಿ ಎನ್ನುವಂತೆ ತಲೆ ಅಲ್ಲಾಡಿಸಿದವಳು ಅವರ ಜೊತೆಯೇ ಅವಳ ಕ್ಯಾಬಿನ್ ಇಂದ ಹೊರಬಂದವಳು ಅವರಿಗೆ ತಿಳಿಸಿ ತನಗೆ ಉಳಿದುಕೊಳ್ಳಲು ಎಂದೇ ಮಾಡಿದ್ದ ತನ್ನ ಪುಟ್ಟ ಮನೆಗೆ ಹೋಗುತ್ತಾಳೆ. ಹಾಗೆ ಮನೆಗೆ ಹೋಗಿ ಕುಳಿತವಳಿಗೆ ತನ್ನ ಹಿಂದಿನ ನೆನಪುಗಳು ಕಾಡಿದಂತೆ ಆದಾಗ ತಲೆ ಕೆಡವಿಕೊಂಡು ಫ್ರೆಶ್ ಅಪ್ ಆಗಲು ಹೋಗುತ್ತಾಳೆ. ಇತ್ತ ಆನಂದ್ ತನ್ನ ಕ್ಯಾಬಿನ್ ಒಳಗೆ ಆರಾಧ್ಯಳ ಮೇಲೆ ಅಸಮಾಧಾನ ಮತ್ತು ಕೋಪದಿಂದ ಬುಸುಗುಡುತ್ತಾ ಬಂದು ಕುಳಿತವರು ತಮ್ಮ ಟೇಬಲ್ಗೆ ಕೈ ಬಡಿಯುತ್ತಾ, ಇಲ್ಲ ಇವಳನ್ನು ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ, ಇಷ್ಟು ವರ್ಷದ ಸರ್ವಿಸ್ನಲ್ಲಿ ನನಗೆ ಹೀಗೆ ಮಾತಾಡಿದವರೇ ಇಲ್ಲ, ಅಂಥದ್ದರಲ್ಲಿ ಇನ್ನು ನಿನ್ನೆ ತಾನೇ ಹೊಸದಾಗಿ ಬಂದಿದ್ದಾಳೆ ಇವಳು, ನನ್ನ ಪರ್ಮಿಷನ್ ತೆಗೆದುಕೊಳ್ಳದೆ ಕೇಸ್ ಅಟೆಂಡ್ ಮಾಡಿದ್ದಲ್ಲದೆ ಇವತ್ತು ನನಗೆ ಏಕವಚನದಲ್ಲಿ ಮಾತಾಡಿಸುತ್ತಾಳೆ, ಇವಳನ್ನು ಹೀಗೆ ಬಿಟ್ಟರೆ ನನಗೆ ಮುಂದೆ ತೊಂದರೆ ಎಂದುಕೊಂಡವರು ಅದೇ ಅಸಮಾಧಾನದಲ್ಲಿ ಎದ್ದು ಮನೆಗೆ ಹೋಗುತ್ತಾರೆ. ಆರಾಧ್ಯ ಬೆಳಿಗ್ಗೆಯಿಂದ ಮನೆಯಲ್ಲಿಯೇ ಇದ್ದು ರೆಸ್ಟ್ ಮಾಡಿದವಳು ರಾತ್ರಿ ಎಂದಿನಂತೆ ರೆಡಿಯಾಗಿ ಹಾಸ್ಪಿಟಲ್ಗೆ ಹೋಗುತ್ತಾಳೆ. ಇಂದು ಆರಾಧ್ಯಳಿಗಾಗಿಯೇ ಮುರಳಿ ಮತ್ತು ನಕುಲ್ ಕಾಯುತ್ತಿದ್ದರು. ಅವಳು ಬಂದ ತಕ್ಷಣ ಅವಳ ಜೊತೆ ಮಾತಾಡಿಯೇ ಮುಂದಿನ ಕೆಲಸ ಮಾಡಿದ್ದು. ಆರಾಧ್ಯ ಕೂಡ ಬಂದ ನಂತರ ಅವರ ಜೊತೆ ಮಾತಾಡಿದವಳು ನಿನ್ನೆ ಆಪರೇಷನ್ ಮಾಡಿದ್ದ ರೋಡಿ ಪೇಷಂಟನ್ನು ಒಮ್ಮೆ ಚೆಕಪ್ ಮಾಡಿ ಬಂದವಳು ಬೇರೆ ಕೆಲಸದಲ್ಲಿ ನಿರತಳಾಗುತ್ತಾಳೆ. ಬೆಳಿಗ್ಗೆ ಆ ಹಾಸ್ಪಿಟಲ್ನಲ್ಲಿ ಎಲ್ಲಿಲ್ಲದ ಸಡಗರ. ಕಾರಣ ಅಂದು ಆ ಹಾಸ್ಪಿಟಲ್ನ MD ಮಗ ಈ ಹಾಸ್ಪಿಟಲ್ನ ಉಸ್ತುವಾರಿ ವಹಿಸಿಕೊಂಡು ಇನ್ನು ಮುಂದೆ ಇಲ್ಲೇ ಇರುವುದಕ್ಕೆ ಫಾರಿನ್ನಿಂದ ಬಂದಿದ್ದಾರೆ. ಹಾಗಾಗಿಯೇ ಅವರನ್ನು ಸ್ವಾಗತಿಸಲು ಇಡೀ ಹಾಸ್ಪಿಟಲ್ ಸಜ್ಜಾಗಿ ನಿಂತಿದೆ. ಹಿಂದಿನ ದಿನವೇ ಹರೀಶ್ ಅವರು ಆರಾಧ್ಯಳಿಗೆ ಹೇಳಿದ್ದರಿಂದ ಆರಾಧ್ಯ ಕೂಡ ತನ್ನ ಡ್ಯೂಟಿ ಅವರ್ಸ್ ಮುಗಿದಿದ್ದರೂ ಸಹ ಅವರಿಗಾಗಿಯೇ ಕಾಯುತ್ತಾ ಕುಳಿತಿದ್ದಳು. ಅವಳು ಇದ್ದಲ್ಲಿಗೆ ಬಂದ ನಕುಲ್ ಮತ್ತು ಮುರಳಿ ಸಹ ಅವಳ ಮುಂದೆ ಕುಳಿತುಕೊಂಡು, ಮೇಡಮ್ ನಿಮಗೆ ಗೊತ್ತಾ, ಇವತ್ತು ಬರುತ್ತಿರುವುದು ನಮ್ಮ MD ಮಗ, ಇನ್ನೂ ಹುಡುಗ ಅಂತೆ ಎಂದು ಮುರಳಿ ಹೇಳಿದರೆ ನಕುಲ್, ಏ ಅವರಿಗೆ ಮದುವೆ ಕೂಡ ಆಗಿಲ್ವಂತೆ ಕಣೋ, ಜೊತೆಗೆ ತುಂಬ ಫೇಮಸ್ ಡಾಕ್ಟರ್ ಆಗಿದ್ದಾರಂತೆ ವಿದೇಶದಲ್ಲಿ ಎಂದು ಹೇಳುವವರನ್ನು ತಡೆಯುವ ಆರಾಧ್ಯ, ಇವಾಗ ನೀವಿಬ್ಬರು ಈ ವಿಷಯವನ್ನು ನನ್ನ ಹತ್ತಿರ ಏಕೆ ಹೇಳುತ್ತಿದ್ದೀರಾ ಎಂದು ಕೇಳಿದಾಗ ಮುರಳಿ ಹೀಗೆ ಸುಮ್ಮನೆ ಎಂದು ಹಲ್ಲು ಕಿರಿದವನು, ಮಾಡೋದಕ್ಕೆ ಏನು ಕೆಲಸ ಇರಲಿಲ್ಲ, ಅದಕ್ಕೆ ಅವರ ಬಗ್ಗೆ ನಿಮ್ಮ ಹತ್ತಿರ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡುವ ಅಂತ ಬಂದಿದ್ವಿ ಅಷ್ಟೆ ಎಂದವನು ನಕುಲ್ ಅಷ್ಟೇ ಅಲ್ವೇನೋ ಎಂದಾಗ ನಕುಲ್ ಕೂಡ ಹಲ್ಲು ಕಿರಿಯುತ್ತಾ ಅಷ್ಟೇ ಅಷ್ಟೇ ಎನ್ನುತ್ತಾನೆ. ಅವನು ಹಾಗೆ ಹೇಳಿದ್ದಕ್ಕೆ ಆರಾಧ್ಯ ನಕುಲ್ಗೆ, ನೀವು ಮೊದಲು ತಿಂಡಿ ಮಾಡಿದ್ರಾ ಇಲ್ವಾ, ಮೊದಲು ಹೋಗಿ ಸರಿಯಾದ ಸಮಯಕ್ಕೆ ತಿಂಡಿ ಮಾಡಿ ಹೋಗಿ ಎಂದಾಗ ಮುರಳಿಯನ್ನು ದುರುಗುಟ್ಟಿ ನೋಡುವ ನಕುಲ್, ಎಲ್ಲ ನಿನ್ನಿಂದಾನೆ ಎಂದವನು ಆರಾಧ್ಯಳಿಗೆ ಏನು ಹೇಳಲು ಆಗದೆ ಎದ್ದು ಹೊರಗೆ ಹೋದರೆ ಮುರಳಿ ಆರಾಧ್ಯಳ ಜೊತೆ ಬೇರೆ ಮಾತಾಡಲು ಎಂದು ಬಾಯಿ ತೆರೆಯುತ್ತಿದ್ದವನು ಅವಳು ಅವನನ್ನು ನೋಡುತ್ತಿದ್ದ ನೋಟಕ್ಕೆ ಹೆದರಿ ಹೊರಗೆ ಹೋಗುತ್ತಾನೆ. ಅವರಿಬ್ಬರು ಹೊರಗೆ ಹೋದ ನಂತರ ಮೊಬೈಲ್ ನೋಡುತ್ತಾ ಕುಳಿತುಕೊಳ್ಳುತ್ತಾಳೆ. ಹಾಗೆ ಮೊಬೈಲ್ ನೋಡುತ್ತಾ ಕುಳಿತವಳಿಗೆ ಸಮಯ ಸರಿದಿದ್ದೇ ತಿಳಿಯುವುದಿಲ್ಲ.
ಸುಮಾರು ಅರ್ಧ ಗಂಟೆಯ ನಂತರ ನರ್ಸ್ ಒಬ್ಬರು ಬಂದು, ಮೇಡಮ್ ನಿಮ್ಮನ್ನು ಹರೀಶ್ ಡಾಕ್ಟರ್ ಕರೆಯುತ್ತಿದ್ದಾರೆ, MD sir ಬಂದಿದ್ದಾರೆ, ಅದಕ್ಕೆ ಅವರಿಗೆ ಸ್ವಾಗತ ಮಾಡೋದಕ್ಕೆ ನಿಮ್ಮನ್ನು ಸಹ ಕರೆಯುತ್ತಾ ಇದ್ದಾರೆ ಎಂದಾಗ ಸಮಯ ನೋಡುವ ಆರಾಧ್ಯ, ಓಹ್ ಆಗಲೇ ಬಂದ್ರಾ, ನಡೆಯಿರಿ ಎಂದವಳು ಮೊದಲೇ ಅವರಿಗಾಗಿ ಅಂತ ತರಿಸಿದ್ದ ಬೊಕ್ಕೆಯನ್ನು ಕೈಯಲ್ಲಿ ಹಿಡಿದು ಹೊರಗೆ ಹೋಗುತ್ತಾಳೆ. ಹಾಗೆ ಹೋದವಳಿಗೆ ಹರೀಶ್ ಅವರ ಜೊತೆ ಒಬ್ಬರು ಮಾತಾಡುತ್ತಾ ನಿಂತಿದ್ದನ್ನು ನೋಡಿದವಳು ಅವರೇ ಇರಬೇಕು ಎಂದುಕೊಂಡು ಹೋಗುತ್ತಾಳೆ. ಅವರು ಕೂಡ ಇವಳಿಗೆ ಬೆನ್ನು ಹಾಕಿ ನಿಂತಿದ್ದರಿಂದ ಇವಳಿಗೆ ಮುಖ ಕಾಣಿಸುವುದಿಲ್ಲ. ಹರೀಶ್ ಅವರ ಹತ್ತಿರ ಹೋದಾಗ ಹರೀಶ್ ಅವರನ್ನು ಹರೀಶ್ ಸರ್ ಎಂದು ಕರೆಯುತ್ತಾಳೆ. ಹಾಗೆ ಕರೆದಾಗ ಹರೀಶ್ ಅವರು, ಓ ಆರಾಧ್ಯ ಬಾರಮ್ಮ ಎಂದವರು ತಮ್ಮ ಮುಂದೆ ನಿಂತಿದ್ದವರಿಗೆ, ಸರ್ ಇವರೇ ನೋಡಿ ಆರಾಧ್ಯ, ನಿನ್ನೆಯಿಂದ ಇಲ್ಲಿಗೆ ಹೊಸದಾಗಿ ಬರ್ತಾ ಇರೋ ಡಾಕ್ಟರ್ ಎಂದವರು ಆರಾಧ್ಯಳಿಗೆ, ಇವರೇ ಕಣಮ್ಮ ನಮ್ಮ MD ಮಗ ಮಿಸ್ಟರ್ ಸಿದ್ಧಾರ್ಥ್ ಭಾರದ್ವಾಜ್ ಎಂದು ಅವಳಿಗೆ ಪರಿಚಯಿಸಿದಾಗ ಆರಾಧ್ಯಳಿಗೆ ಬೆನ್ನು ಹಾಕಿ ನಿಂತಿದ್ದ ವ್ಯಕ್ತಿ ಓ ಹೌದಾ ಎಂದುಕೊಂಡು ಆರಾಧ್ಯ ಕಡೆ ತಿರುಗುತ್ತಾರೆ. ಆದರೆ ಆ ವ್ಯಕ್ತಿಯ ಮುಖ ನೋಡಿದ ಆರಾಧ್ಯ ಇನ್ನೂ ಶಾಕಲ್ಲಿ ಇರುತ್ತಾಳೆ. ಏಕೆಂದರೆ ಅಲ್ಲಿ ನಿಂತಿರುವುದು ಬೇರೆ ಯಾರೂ ಅಲ್ಲ, ನಮ್ಮ ಹೀರೋ ಸಿದ್ಧಾರ್ಥ್. ಮುಂದುವರಿಯುತ್ತದೆ. ಧನ್ಯವಾದಗಳು. ಕತೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.